ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾನೆ ವರದೋಸ್ತು ನಿರಂತರಂ. ವಾಣಿತೆ ಕರಮಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್. ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭಗವಂತ ಪ್ರಹ್ಲಾದನ ಅತ್ಯದ್ಭುತವಾದ ಮಹಿಮೆಯನ್ನ ಜಗತ್ತಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಭಗವಂತ ವಿಶೇಷವಾಗಿ ಅಲ್ಲಿ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಪ್ರಹ್ಲಾದನನ್ನ ಕರೆದುಕೊಂಡು ಹೋದಂತಹ ಶಂಕಾಮರ್ಕರು ಪ್ರಹ್ಲಾದನ ಮೇಲೆ ಸಿಟ್ಟಾಗಿ, ನಾವು ಹೇಳಿಕೊಡುವಂತಹ ಪಾಠವನ್ನೇ ಹೇಳಬೇಕೇ ಹೊರತು ನಿನಗ್ ಗೊತ್ತಿರುವಂತಹ ಪಾಠವನ್ನು ಇಲ್ಲಿ ಹೇಳ್ಕೊಡೋದಲ್ಲ. ಎಲ್ಲ ಗುರುಗಳು ಒಂದ್ ದಿವಸ ಹೊರಗೋಗಿದ್ದಾರೆ, ಎಲ್ಲ ಸ್ನೇಹಿತರನ್ನ ಕೂಡಿಸಿಕೊಂಡು ಭಗವಂತ ನವವಿಧವಾದ ಭಕ್ತಿಯ ಮಹಾಮಹಿಮೆಯನ್ನು ತಿಳಿಸ್ತಾ ಇದ್ದಾನೆ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಅಂತ ಹೇಳಿ ನವವಿಧವಾದ ಭಕ್ತಿಯನ್ನ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾ ಇದ್ದಾನೆ. ಯಾವಾಗ ಈ ರೀತಿ ಆಯ್ತೋ ಬಹಳ ಕೋಪ ಬಂದಿದೆ. ಬಂದಂತಹ ಸಂದರ್ಭದಲ್ಲಿ ತಿರುಗಿ ಕರ್ಕೊಂಡ್ಬಂದ್ರು. ಏನ್ ಹೇಳ್ಕೊಟ್ಟಿದ್ದಾರೆ ಗುರುಗಳು? ಮತ್ತಿದನ್ನೇ ಹೇಳ್ದ, ನಾರಾಯಣ ನಾರಾಯಣ ಅಂತಿದ್ದ, ಕೂತ್ರೆ ನಿಂತ್ರೆ. ಯಾವಾಗ ಇದು ಬಹಳ ಅತಿ ಆಯ್ತೋ ಆಗ ಸಿಟ್ಟು ಬಂದಂತಹ ಹಿರಣ್ಯಕಶಿಪು ಏನ್ ಮಾಡಿದ್ದಾನೆ? ಅಸುರ ತನ್ನ ಸುತನ ಕೊಲಿಸಬೇಕು ಎಂದಾಗ ಅಟ್ಟ ಅಡವಿ ಅಡಗಿಯೋಳು ವಿಷವನ್ನಿಟ್ಟು ಭೋಜನಂಗಳ ಮಾಡಿ ಹರಿಯ ಸ್ಮರಣೆ ಮಾತ್ರದಿಂದ ಭುಂಜಿ ತಿಳಿದ ಜಟ್ಟಿ ಹಾಂಗೆ. ಎಲ್ಲ ರೀತಿಯ ಕೊಲಿಸುವಂತಹ ವಿಧಾನಗಳು ಏನಿದ್ದಾವೋ ಎಲ್ಲವನ್ನು ಪ್ರಯೋಗ ಮಾಡಿದ್ದಾನೆ ಯಾರೋ? ಹಿರಣ್ಯಕಶಿಪು. ಅದನ್ನಿಲ್ಲಿ ಹೇಳ್ತಾರೆ ಯಾರೋ ಪುರಂದರದಾಸರು. ಅಂಬುದಿಯೋಳು ಮಗನ ಮಲಗಿಸಿ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರೋ.
ಸಮುದ್ರದಾಗ ಹಾಕ್ರಿ ಅಂದ್ರು, ಏನಾಗ್ಲಿಲ್ಲ, ಎದ್ ಬಂದ್ಬಿಟ್ಟ. ಸಮುದ್ರ ರಾಜನೇ ಆಶ್ಚರ್ಯ ಪಡಬೇಕು ಹಾಗೆ ಎದ್ದು ಬಂದ, ಏನು ತೊಂದರೆ ಆಗ್ಲಿಲ್ಲ. ಬೆಟ್ಟದಿಂದ ಇವನನ್ನು ಎತ್ತೊಗಿರಿ ಅಂದ್ರು, ಮೇಲಿಂದ ಬೆಟ್ಟದಿಂದ ಎತ್ತೊಗಿದಿದ್ದಾರೆ, ಏನೇನೂ ಆಗ್ಲಿಲ್ಲ. ಭೂದೇವಿ ಬಂದು ರಕ್ಷಣೆ ಮಾಡಿದ್ದಾಳೆ. ಹರಿಯ ಕೃಪೆಗೆ ವಶನಾದ ತರಳನೆಂದು ವರುಣದೇವ, ನನ್ ಮಾತಲ್ಲ ಪುರಂದರದಾಸ್ ಹೇಳ್ತಾ ಇದ್ದಾರೆ, ವರುಣದೇವ ಮರಣ ಇಲ್ಲದ ಹಂಗೆ ಮಾಡಿ ಮನೆಗೆ ಕಳುಹಿಸಿದನು. ಸಮುದ್ರ ರಾಜ ಎದ್ದು ಬಂದಿದ್ದಾನೆ ವರುಣ, ಭಗವಂತನ ಅನುಗ್ರಹ ಪಾತ್ರನಪ್ಪ ನೀನು, ನಿನ್ನನ್ನು ತಡೆಯುವಂತಹ ಶಕ್ತಿ ಯಾರೂ ಇಲ್ಲ, ಮನೆಗೆ ಹೋಗಿ ನೀನು ಅಂತ ಹೇಳಿ ಆ ಸಮುದ್ರ ರಾಜ ಕಟ್ಕಳಿಸಿದ್ದಾನೆ. ಯಾವಾಗ ಬೆಟ್ಟದಿಂದ ಕಟ್ಟಿ ಉರುಳಿಸಿ ಬೆಟ್ಟದಿಂದ ಎತ್ತು ಒಗೆದ್ರು ಅಲ್ಲೂ ಏನೂ ಆಗ್ಲಿಲ್ಲ, ಅಲ್ಲೂ ಎದ್ದು ಬಂದಿದ್ದಾನೆ. ಆಮೇಲೆ ಅವನಂದ, ಬೆಟ್ಟದಿಂದ ಆಯ್ತು, ನೀರಾಯ್ತು, ಮತ್ತಿನ್ನೇನ್ ಮಾಡೋಣ? ಅಸುರ ತನ್ನ ಪಟ್ಟದಾನೆ ಕಾಲಲ್ಲಿ ಮೆಟ್ಟಿಸಿ ಆನೆ ತಗೊಂಬಂದ್ರು, ಆನ ಆನೆ ಕಾಲಲ್ಲಿ ತುಳಿಸ್ರಿ ಅಂದ್ರು. ಹಂಗಾದ್ರೂ ಸಾಯ್ತಾನ? ಏ ಏನೂ ಆಗ್ಲೇ ಇಲ್ಲ. ಹರಿಯ ಒಲೆವ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು, ಇಲ್ಲ ಹುಲಿ ಬಾಯಿ ಕೊಟ್ಬಿಡ್ರಿ ಅವನ್ನ ಅಂದ್ರು, ಏನೂ ಆಗ್ಲಿಲ್ಲ. ಯತ್ನವಿಲ್ಲದೆ ಸುತನ ಕೊಲ್ಲಲು ಶಕ್ತನಲ್ಲದೆ ಪೋದನಂತೆ. ಇಡೀ ಬ್ರಹ್ಮಾಂಡವೇ ಅವನದಾಗಿತ್ತು. ಅಂತಹ ಮದೋನ್ಮತ್ತನಾಗಿರುವಂತಹ ಹಿರಣ್ಯಕಶಿಪು ಎಲ್ಲಾ ರೀತಿಯ ಪ್ರಯೋಗವನ್ನ ಮಾಡಿದ್ದಾನೆ. ಏನ್ ಮಾಡಿದ್ರೂ ಆಗ್ಲಿಲ್ಲ. ಕೊನೆಗೆ ಕಯಾದುವನ್ನ ಕರೆದು ಹೇಳ್ದ, ನಿನ್ನ ಮಗನಿಗೆ ಆಹಾರದಲ್ಲಿ ವಿಷವನ್ನ ಹಾಕು ಅಂದ. ವಿಷವನ್ನ ಕೊಟ್ಟು ಅವನನ್ನು ಸಂಹಾರ ಮಾಡಬೇಕು ಅಂತ ಅನ್ಕೊಂಡ. ಅಟ್ಟ ಅಡಗಿಯೋಳು ವಿಷವನಿಟ್ಟು ಭೋಜನಂಗಳ ಮಾಡಿ ಅಳ್ಳಿಕ್ ಪ್ರಾರಂಭ ಮಾಡಿದ್ಲು. ನಿನ್ ಸ್ವತಃ ಮಗನಿಗೆ ಅನ್ನವನ್ನು ನೀಡುವಂಥವಳು ತಾಯಿ, ವಿಷವನ್ನು ಕೊಡೋದು ಹೇಗೆ? ಅವನಂದ, ಭಗವಂತನ ಅನುಗ್ರಹ ನನ್ನ ಮೇಲಿರೋ ತನಕ ನಂಗೆ ಯಾರೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರಹ್ಲಾದ. ಅಮ್ಮ ಕೊಡು, ನಾನು ಆಹಾರವನ್ನು ಸ್ವೀಕಾರ ಮಾಡ್ತೀನಿ, ಅವಶ್ಯವಾಗಿ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಭೋಜನವನ್ನ ಮಾಡಿದ್ರು. ಏನೇನೂ ಆಗ್ಲಿಲ್ಲ ಆ ಪ್ರಹ್ಲಾದನಿಗೆ ಆ ಭಗವಂತನ ಅನುಗ್ರಹದಿಂದ. ಇಂತಹ ಭಗವಂತನ ಅನುಗ್ರಹವನ್ನ ನೋಡಿ ಭಾರಿ ಆಶ್ಚರ್ಯ ಆಗ್ತಾ ಇದೆ. ತನ್ನ ಎಲ್ಲ ಸ್ನೇಹಿತರಿಗೆ ಹೇಳ್ದ, ಅಲ್ಲ ನಾವು ಮುಂದೆ ದೊಡ್ಡವರಾದ ಮೇಲೆ ನಾವು ಮಾಡಬಹುದಲ್ಲ ಈ ಧರ್ಮ ಕರ್ಮಗಳನ್ನ. ಬಿಡುವಿದ್ದಂತಹ ಸಂದರ್ಭದಲ್ಲಿ ಉಪದೇಶ ಮಾಡ್ತಿದ್ದ ತಮ್ಮೆಲ್ಲ ಸ್ನೇಹಿತರಿಗೆ, ಭಾಗವತ ಧರ್ಮವನ್ನ ಹೇಳ್ತಾ ಇದ್ದ. ಕ್ರೋಧ, ದ್ವೇಷ, ಆವೇಶ, ಆಕ್ರೋಶ ಇವೆಲ್ಲವನ್ನು ಬಿಡಬೇಕಪ್ಪ, ಅದರಿಂದ ಯಾರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನ ಸೃಷ್ಟಿ ಮಾಡಿರುವಂತಹ ಸತ್ಯನಾಗಿರುವಂತಹ ಭಗವಂತನ ಆರಾಧನೆಯನ್ನ ಮಾಡಬೇಕು. ಅದು ಕೌಮಾರೇ ಆಚರ ಆಚರೇತ್ ಪ್ರಾಜ್ಞೋ ಧರ್ಮಾನ್ ಭಾಗವತಾನಿಹ ದುರ್ಲಭಂ ಮಾನುಷಂ ಜನ್ಮ. ಮಾನುಷ ಜನ್ಮ ಅತಿ ದುರ್ಲಭವಾಗಿ ದೊರಕುವಂಥದ್ದು, ವ್ಯರ್ಥ ಮಾಡಬಾರದು, ಭಗವಂತನ ಆರಾಧನೆಯನ್ನ ಮಾಡಬೇಕು ಅಂತ ಬೇಕಾದಷ್ಟು ಉಪದೇಶವನ್ನ ಹೇಳ್ತಾ ಇದ್ದ. ಆ ಸಂದರ್ಭದಲ್ಲಿ ಇಷ್ಟೆಲ್ಲಾ ಘಟನೆ ನಡೀತು. ನಡೆದಂತಹ ಸಂದರ್ಭದಲ್ಲಿ ಯಾವಾಗ ಇವನು ಮಾತು ಕೇಳಲಿಲ್ಲೋ ಬಹಳ ಕೋಪ ಬಂದ್ಬಿಡ್ತು ಹಿರಣ್ಯಕಶಿಪುವಿಗೆ. ಏನ್ ಮಾಡಿದ್ರೂ ಸಾಧ್ಯ ಆಗ್ತಾ ಇಲ್ಲಲ್ಲ ಇವನನ್ನು ಸಂಹಾರ ಮಾಡ್ಲಿಕ್ಕೆ, ಎಲ್ಲಾ ರೀತಿಯಿಂದ ಪ್ರಯತ್ನ ಮಾಡಿದ್ದೇನಲ್ಲ, ಪಾಪ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಹಿರಣ್ಯಕಶಿಪುವಿಗೆ. ಆಗ ಮಗನನ್ನೇ ಕರೆದ, ನಿನ್ನ ದೇವ ಇದ್ದ ಎಡೆಯನು ಯಾರ ಒಂದು ಕೃಪಾ ಕಟಾಕ್ಷದಿಂದ ನೀನು ಇಷ್ಟೆಲ್ಲ ಮಾಡ್ತಾ ಇದ್ದೀಯಲ್ಲ, ಸಾವೇ ಗೆದ್ದು ಬಿಟ್ಟಿದ್ದೀಯಾ ಅನ್ನೋ ಹಾಗಿದ್ದೀಯಲ್ಲ, ಯಾರ ಶಕ್ತಿಯಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀಯ? ನಾನು ಅವನನ್ನು ನೋಡ್ಬೇಕು, ನೀನ್ ಅವನನ್ನು ನನ್ ತೋರಿಸ್ತೀಯಾ? ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಪಿತನು ತನ್ನ ಸುತನು ಕೋರಲು. ಮಗನನ್ನ ಕರೆದೇ ಬಿಟ್ಟ ಒಂದ್ ದಿವ್ಸ. ನೀ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಹರಿ ನಾರಾಯಣ ಅಂತ ಯಾವಾಗ್ಲೂ ಜಪ ಮಾಡ್ತಿರ್ತೀಯಲ್ಲ, ಅವನನ್ನ ಒಂದ್ಸರಿ ತೋರ್ಸು. ಯಾಕೆಂದ್ರೆ ಹಿರಣ್ಯಕಶಿಪುವಿನ ಮನಸ್ಸಿನಲ್ಲೇನು, ಒಂದು ಅವನನ್ನ ಹಿಡೀಲಿಕ್ ಹಿಡಿಲಿಕ್ಕೆ ಅವಕಾಶ ಆಗತ್ತೆ ಮಗನ ಸಹಾಯದಿಂದ, ಎರಡನೇದಾಗಿ ತನ್ನ ತಮ್ಮನನ್ನ ಕೊಂದಿರುವಂತಹ ದ್ವೇಷವನ್ನ ಪೂರ್ಣ ಮಾಡ್ಲಿಕ್ಕಾಗತ್ತೆ ಸಂಹಾರ ಮಾಡಿ. ಎರಡೂ ದೃಷ್ಟಿಯಿಂದ ಕೇಳದ. ಆ ಸಂದರ್ಭದಲ್ಲಿ ಎನ್ನ ದೇವ ನೋಡಿ, ಪ್ರಹ್ಲಾದರಾಜರಿಂದ ನಾವು ಕಲಿಬೇಕಾಗಿರುವಂತಹ ಪಾಠ ಏನು ಅಂತ ಕೇಳಿದ್ರೆ, ನಾವೆಲ್ಲ ಅನ್ಕೊಂಡ್ಬಿಟ್ಟಿದ್ದೀವಿ ದೇವರು ನಮ್ಮ ಮನೆಯ ಮಣೆಯ ಮೇಲೆ ಇರುವಂತಹ ಪೆಟ್ಟಿಗೆಯಲ್ಲಿ ದೇವರು ವಾಸ ಮಾಡ್ತಾ ಇದ್ದಾನೆ, ನಾವು ಕಟ್ಟಿಟ್ಟು ಬಿಟ್ಟಿವಿ ಅಂದ್ರೆ ದೇವ್ರಿಗೂ ನಮಗೂ ಸಂಬಂಧ ಇಲ್ಲ. ಮತ್ತೆ ಮರುದಿವಸ ದೇವರ ಬೆಳಗ್ಗೆ ತೆಗೆದಾಗ, ಪೆಟ್ಟಿಗೆಯನ್ನ ತೆಗೆದಾಗೆ ದೇವ್ರಿಗೂ ನಮಗೂ ಸಂಬಂಧ. ಇದು ನಮ್ಮ ಭ್ರಮೆ. ಪ್ರಹ್ಲಾದ ರಾಜ ನಮಗೆ ತಿಳಿಸ್ತಾ ಇದ್ದಾನೆ, ದೇವ್ ಎನ್ನ ದೇವ ಇಲ್ಲದಂತಹ ಎಡೆಗಳುಂಟ ಈ ಲೋಕದಲ್ಲಿ, ನನ್ನ ಅಪ್ಪ ನನ್ನ ಒಡೆಯ ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಎಲ್ಲೂ ಇಲ್ಲ. ಹಿರಣ್ಯಕಶಿಪುವಿಗೆ ಎಷ್ಟು ಸರಳವಾಗಿ ತಿಳಿಸ್ತಾ ಇದ್ದಾನೆ ಭಗವಂತನ ಸರ್ವತ್ರ ವ್ಯಾಪ್ತನಾಗಿರುವಂತಹ ಗುಣ. ಭಗವಂತ ದೇವರು ಅಂತ ನಾವೇನ್ ಕರಿತಾ ಇದ್ದೀವಲ್ಲ ಭಗವಂತನನ್ನ, ಅವನ ಲಕ್ಷಣದಲ್ಲಿ ಇದು ಪ್ರಧಾನವಾದ ಲಕ್ಷಣ. ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ ಭಗವಂತ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂದ್ರು ದಾಸರಾಯರು. ಅಣುರೇಣು ತೃಣಕಾಷ್ಟಗಳಲ್ಲಿ ಎಲ್ಲ ಕಡೆ ಭಗವಂತ ಇದ್ದಾನೆ, ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಎದುರುಗಡೆ ಒಂದು ಕಂಬ ಕಾಣಿಸ್ತಾ ಇದೆ, ಅರಮನೆ ದೊಡ್ಡದಾಗಿರುವಂತಹ ಅರಮನೆ. ಈ ಮನೆ ಹೇಗಿದೆ ಅಂತ ಕೇಳ್ದ. ಚೆನ್ನಾಗಿದೆನಾ ಈ ಮನೆ? ಇಲ್ಲ, ಮನೆ ಚೆನ್ನಾಗಿದೆ, ಆದ್ರೆ ಒಂದೇ ಒಂದು ಕೊರತೆ ಇದೆ ಮನೆಯಲ್ಲಿ. ನನ್ನ ಮನೆ ತೋರಿಸ್ತೀನಿ ಬಾ ನಿನಗೆ ಅಂತ ಕರ್ಕೊಂಡು ಹೋದ. ಪ್ರೀತಿಯಿಂದ ಮಾತಾಡಿಸಿ ಕೇಳಬೇಕಲ್ಲ ಮಕ್ಕಳ ಹತ್ರ, ಹಾಗಾಗಿ ಎಲ್ಲವನ್ನ ಕರೆದುಕೊಂಡು ಕೇಳ್ತಾ ಹೋದ. ಈ ಮನೆ ಹೇಗಿದೆ? ರತ್ನ ಖಚಿತವಾಗಿರುವಂತಹ ವಜ್ರ ವೈಡೂರ್ಯಗಳಿಂದ ನಿರ್ಮಾಣವಾಗಿರುವಂಥದ್ದು ಹಿರಣ್ಯಕಶಿಪುವಿನ ಅರಮನೆ.
ಮನೆ ಚೆನ್ನಾಗಿದೆನಾ ಅಂತ ಕೇಳ್ದ ಮಗನಿಗೆ. ಎಲ್ಲ ಚೆನ್ನಾಗಿದೆ, ಆದ್ರೆ ಒಂದೇ ಒಂದು ಚೆನ್ನಾಗಿಲ್ಲ, ಒಂದೇ ಒಂದು ಕೊರತೆ ಇದೆ. ಏನು? ಭಗವಂತನ ಆರಾಧನೆಗೆ ಅವಕಾಶ ಇಲ್ಲ. ಅಂದ ಮೇಲೆ ನಿನ್ನಂತಹ ಇಂಥ ದೊಡ್ಡ ಅರಮನೆ ತಗೊಂಡು ಏನ್ ಮಾಡಬೇಕು ಅಂತ ಅಪ್ಪನಿಗೆ ಮಗ. ಆ ಸಂದರ್ಭದಲ್ಲಿ ಇವನು ಕೇಳ್ತಾ ಇದ್ದಾನೆ, ಇನ್ನ ದೇವರು ಅಂತ ಅಂತೀಯಲ್ಲ, ಎಲ್ಲಿದ್ದಾನೆ ತೋರ್ಸಾಗಿದ್ರೆ? ಈ ಕಂಬದಲ್ಲಿದ್ದಾನ? ಇದ್ದಾನೆ. ಕಂಬದಲ್ಲೂ ಇರುವನೆಂದು ಕೈ ಮುಗಿದು ತೋರ್ದನಾಗ. ಯಾವಾಗ ಕಂಬವನ್ನ ಕೇಳಿದನೋ ಆ ಸಂದರ್ಭದಲ್ಲಿ ಹಿರಣ್ಯಕಶಿಪು ಆ ಕಂಬವನ್ನ ಒಡೆದಿದ್ದಾನೆ. ಒಡೆದಂತಹ ಸಂದರ್ಭದಲ್ಲಿ ದೊಡ್ಡದಾಗಿರುವಂತಹ ಶಬ್ದ ಆಗಿದೆ. ವರಕಂಬವನ್ನು ಒದೆಯಲು ನರಹರಿಯು ಉಗ್ರ ಕೋಪವನ್ನು ತಾಳಿದ. ಕಟಕಟನೆಂದು ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ ಕರುಳ ಬಗೆದ ಮಾಲೆ ಹಾಕಿ ಕಂದ ಭಕ್ತನಪ್ಪಿಕೊಂಡ. ಕಡು ಕೋಪದಿಂದ ಬಹಳ ಭಗವಂತ ಅನುಗ್ರಹೋನ್ಮುಖವನಾಗಿ ಬಂದಿರುವಂತಹ ರೂಪ, ಅಂತಹ ರೂಪ ಆ ನಮ್ಮ narasimha ರೂಪ. ಯಾವಾಗ ಭಗವಂತ ಆ ಪ್ರಹ್ಲಾದರಾಜನ ಪ್ರಾರ್ಥನೆಯನ್ನ ಕೇಳಿ ಮುಂಚೆನೆ ಬಂದು ಕೂತಿದ್ದಂತೆ. ಯಾಕೆ? ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು ಭಗವಂತ. ಭಕ್ತರ ಮೇಲೆ ವಿಶೇಷವಾಗಿ ಭಗವಂತನಿಗೆ ಒಂದು ಮಮತೆ, ಪ್ರೀತಿ. ಹಾಗಾಗಿ ಭಗವಂತ ಬಂದು ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಬಂದಂತಹ ಸಂದರ್ಭದಲ್ಲಿ ನೋಡ್ತಾ ಇದ್ದಾನೆ, ಹೇಗೆ ಬಂದಿದ್ದಾನೆ ಭಗವಂತ ಅಂತ ಕೇಳಿದ್ರೆ ಅತ್ಯದ್ಭುತವಾದ ರೂಪ. ಯಾವಾಗ ಭಗವಂತ ಅಲ್ಲಿ ಅವತಾರವನ್ನ ಮಾಡಿದ್ದಾನೋ ಆ ಅವತಾರದ ವರ್ಣನೆ ಅತ್ಯದ್ಭುತವಾಗಿರುವಂಥದ್ದು. ಜಯ ಜಯ ದೇವ ವರೇಣ್ಯ, ಭಗವಂತ ಎಂಥವನು ಅಂತ ಕೇಳಿದ್ರೆ ಕ್ರೂರ ದೈತ್ಯನ ತೋರ ಗೊರುಳ ತೆಗೆಧಾರ ಮಾಡಿದೋ ನಿಜ ಕೊರಳ, ಕಂಡು ವಾರಿ ಜಾಸನ ಮುಖ್ಯರರಳ, ಪುಷ್ಪಧಾರೆಗರೆದು ಬೀದ ಗರಳ, ಆಹಾ ಧೀರ ಪ್ರಹ್ಲಾದಗೆ ತೋರಿತ್ವದಂಗ್ರಿ ಸರೋರುಹವನೇ ಕಾಯ್ದ ಕಾರುಣ್ಯ ನಿಧಿ ಲಕ್ಷ್ಮೀ narasimha ಪಾಹಿ ಲಕ್ಷ್ಮೀ narasimha. ನರಸಿಂಹದೇವರು ಅವತಾರವನ್ನ ಮಾಡಿದಂತಹ ಸಂದರ್ಭದಲ್ಲಿ ಪ್ರಳಯಾಂಬುನಿಧಿ ಘನ ಘೋಷ ದಂತೆ ಗುಳುಗುಳಿಸುತ್ತಲಿ ಪ್ರದೋಷ. ಭಗವಂತ ಪ್ರದೋಷ ಕಾಲ, ಸಂಜೆಯ ಸಮಯ, ಇವನು ಕೇಳಿದ್ದಾನಲ್ಲ ವರ, ಎಲ್ಲವೂ ವರ ಪೂರ್ಣ ಆಗಬೇಕು, ಬ್ರಹ್ಮದೇವರು ಕೊಟ್ಟಿರುವಂತಹ ವರ ಸತ್ಯ ಆಗಬೇಕು, ಜೀವೋತ್ತಮರಾಗಿರುವಂತಹ ಬ್ರಹ್ಮದೇವರು ಕೊಟ್ಟಿರುವಂತಹ ವರವನ್ನ ಸತ್ಯ ಮಾಡ್ಲಿಕ್ಕೋಸ್ಕರವಾಗೇ ಬಂದಿದ್ದಾನೆ ಭಗವಂತ.
ರಾತ್ರಿಯೂ ಅಲ್ಲ, ಹಗಲೂ ಅಲ್ಲ, ಮನೆ ಒಳಗೂ ಅಲ್ಲ, ಹೊರಗೂ ಅಲ್ಲ. ಅದನ್ನೆಲ್ಲ ಹೇಳ್ತಾರೆ. ಎಲ್ಲಿ ಬಂದಿದ್ದಾನೆ ಭಗವಂತ ಅಂತ ಕೇಳಿದ್ರೆ, ವರಕಂಬವನ್ನು ಒದೆಯಲು ನರಹರಿ ಉಗ್ರ ಕೋಪವನ್ನು ತಾಳಿದ. ಭಗವಂತ, ಕೆಲವರು ಹೇಳ್ತಿರ್ತಾರೆ, ಏ ನಮ್ಮನೆ ದೇವ್ರ ಉಗ್ರ narasimha ದೇವರು ಅಂತಾರೆ, ಕೆಲವರು ಸೌಮ್ಯ narasimha ದೇವರು ಅಂತಾರೆ. ಭಗವಂತನಿಗೆ ಯಾವ ದೋಷಾದಿಗಳಿಲ್ಲ. ಉಗ್ರ ಅಂತ ಹೇಳೋದು ಅಥವಾ ಶಾಂತ ಅಂತ ಹೇಳೋದು. ಭಗವಂತನಿಗೆ ಯಾವ ಪ್ರಾಕೃತವಾದ ಗುಣಗಳಿಲ್ಲ. ಭಗವಂತ ನಿರ್ಗುಣ. ನಿರ್ಗುಣ ಅಂದ್ರೆ ಏನು? ನಮ್ಮಂತಹ ಪ್ರಾಕೃತವಾದ ಗುಣಗಳಿಲ್ಲ. ಭಗವಂತ ಸಚ್ಚಿದಾನಂದ ಮೂರ್ತಿಯಾಗಿರುವಂಥವನು. ಕೋಪ, ತಾಪ, ಸಿಟ್ಟು, ಆವೇಶ, ಆಕ್ರೋಶ ಇವ್ಯಾವ ದೋಷಗಳು ಭಗವಂತನಲ್ಲಿಲ್ಲ. ಅಂತಹ ಭಗವಂತ ಅವತಾರವನ್ನ ಮಾಡಿ ಕುಟಿಲ ದ್ವೇಷದವ ನೀನಲ್ಲ, ನಿನ್ನಾರ್ಭಟ ಕಂಜಿತರು ಸೂರರೆಲ್ಲ, ನಾಪಾಸಟಿ ಗಾಣೇನ ಪ್ರತಿಮಲ್ಲ, ಆಹಾ ವಟ ಪತ್ರ ಶಯನ ಧುರ್ಜಟಿ ವಂದ್ಯ ಜಗನ್ನಾಥ ವಿಠಲ ಕೃತಾಂಜಲಿ ಪುಟದಿ ಬೇಡುವೆ ಲಕ್ಷ್ಮೀ narasimha. ಧೂರ್ಜಟಿ ವಂದ್ಯ, ರುದ್ರದೇವರು ನಿತ್ಯದಲ್ಲಿ ಉಪಾಸನೆ ಮಾಡುವಂತಹ narasimha ದೇವರನ್ನ ಜಗನ್ನಾಥ ವಿಠಲ ಜಗನ್ನಾಥದಾಸು ವರ್ಣನೆಯನ್ನು ಮಾಡ್ತಾರೆ. ಹೀಗೆ ಭಗವಂತ ಅವತಾರವನ್ನು ಮಾಡಿದ್ದಾನೆ. ಮಾಡಿದಂತಹ ಸಂದರ್ಭದಲ್ಲಿ ಅತ್ಯದ್ಭುತವಾದ ರೂಪ ಸತ್ಯಂ ವಿಧಾತುಂ ನಿಜವೃತ್ಯ ಭಾಷಿತಂ. narasimha ಜಯಂತಿಯ ಪರ್ವಕಾಲದಲ್ಲಿ ಅದರ ಅರ್ಥವನ್ನು ತಿಳಿಯೋಣ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷು ಅಖಿಲೇಶು ಚಾತ್ಮನಃ ಅದೃಶ್ಯತಾ ಅತ್ಯದ್ಭುತ ರೂಪಮುದ್ವಹನ್ ಸ್ತಂಭೇ ಸಭಾಯಾಂ ನ ಮೃಗಂ ನ ಮಾನುಷಂ. ಅವನೇನು ವರ ಕೇಳಿದ್ನೋ ಆ ಎಲ್ಲ ವರವನ್ನ ಪೂರ್ಣ ಮಾಡಿದ್ದಾನೆ ಭಗವಂತ. ಸತ್ಯಂ ವಿಧಾತುಂ, ಭಗವಂತ ಮನುಷ್ಯನೂ ಅಲ್ಲ ಅಥವಾ ಪ್ರಾಣಿನೂ ಅಲ್ಲ, ನರಹರಿ ರೂಪದಿಂದ ಬಂದಿದ್ದಾನೆ. ಭಗವಂತ ಆಯುಧವನ್ನ ಸ್ವೀಕಾರ ಮಾಡೇ ಇಲ್ಲ, ತನ್ನ ಉಗುರುಗಳಿಂದ ಅವನನ್ನ ಸಂಹಾರ ಮಾಡಿದ್ದಾನೆ. ಉಗುರಿಗೆ ಜೀವ ಇದೆ ಅಂತನೂ ಅನ್ಲಿಕ್ಕಾಗಲ್ಲ, ಇಲ್ಲ ಅಂತನೂ ಅನ್ಲಿಕ್ಕಾಗಲ್ಲ. ಯಾಕೆ ಇದೆ ಅಂತ ಹೇಳಿದ್ರೆ ಕತ್ತರಿಸ್ಲಿಕ್ಕಾಗಲ್ಲ, ನೋವಾಗತ್ತೆ. ಇಲ್ಲ ಅಂತ ಹೇಳಿಕ್ಕೂ ಬರಲ್ಲ, ಕತ್ತರಿಸೇ ಕತ್ತರಿಸ್ತೀವಿ. ಹಾಗೆ ಅತ್ಯದ್ಭುತವಾದ ನಮ್ಮ ಸಾಮಾನ್ಯವಾದ ಊರುಗಳಿಗೆ ಹೀಗಿರಬೇಕಾದ್ರೆ ಭಗವಂತನ ಒಂದೊಂದು ಅವಯವವು ನೇಹ ನಾನಾಸ್ತಿ ಕಿಂಚನ, ಅತ್ಯದ್ಭುತವಾದ ಸಚ್ಚಿದಾನಂದ ಮೂರ್ತಿಯಾಗಿರುವಂತಹ ಭಗವಂತ ಅವತಾರ ಮಾಡಿದ್ದಾನೆ. ಸ್ತಂಭೇ ಸಭಾಯಾಂ ನ ಮೃಗಂ ನ ಮಾನುಷಂ, ಮೃಗಾನೂ ಅಲ್ಲ ಮಾನುಷನೂ ಅಲ್ಲ, ಅಂತಹ ನರಹರಿ ರೂಪದಿಂದ ಅವತಾರವನ್ನು ಮಾಡಿದ್ದಾನೆ. ಮಾಡಿ ಭಗವಂತ ಕರುಳ ಬಗೆದು ಮಾನೆ ಧಾಕಿ ಕಂದ ಭಕ್ತ ನಪ್ಪಿಕೊಂಡ. ತಂಬೋಲಿ ತಿಷ್ಣನಖ ಸಂಭೇದಿ ತೇಂದ್ರ ರಿಪು ಕುಂಭೀಂದ್ರ ಪಾಹಿ ಕೃಪಯಾ.
ಸ್ತಂಭಾರ್ಭಕ ಸಹನ ಡಿಂಬಾಯ ದತ್ತವರ ಗಂಭೀರನಾದ ನೃಹರೇ. ಅಂಬೋಧಿ ಜಾನುಸರಣಂಬೋಜ ಭೂಪವನ ಕುಂಭೀಂದ್ರ ಶೇಷ ಖಗರಾಟ್ ಕುಂಭೀಂದ್ರ ಕೃತಿಧರ ಜಂಬಾರಿ ಷಣ್ಮುಖ ಮುಖಾಂಬೋರುಹಾಭಿನುತ ಮಾಂ. ಸ್ತಂಭಾರ್ಭಕ ಕಂಬದ ಮಗನೇ ಎಂದ್ರು. ಕಂಬದಲ್ಲಿ ಅವತಾರ ಮಾಡಿರುವಂಥವನು, ಶುಕ್ಲ ಶೋಣಿತ ದೋಷ ದೂರನಾಗಿರುವಂಥವನು ಭಗವಂತ, ಅತ್ಯದ್ಭುತವಾದ ಸಚ್ಚಿದಾನಂದ ಮೂರ್ತಿ. ವಾದಿರಾಜ ಸ್ವಾಮಿಗಳು ದಶಾವತಾರ ಸ್ತುತಿಯಲ್ಲಿ ವರ್ಣನೆ ಮಾಡ್ತಾರೆ. ಅಂತಹ ಭಗವಂತ ಯಾವಾಗ ಅವತಾರವನ್ನು ಮಾಡಿದನೋ ಹೊಸ್ತಿಲ ಮೇಲೆ ಕುಳಿತು ಅವನ ಹೊಟ್ಟೆಯನ್ನ ಬಗೆದಿದ್ದಾನೆ. ಬಗದಂತಹ ಸಂದರ್ಭದಲ್ಲಿ ತೊರವೆ narasimha ದೇವರು ಹೊಟ್ಟೆಯನ್ನ ಬಗದಂತಹ ಸಂದರ್ಭದಲ್ಲಿ ಕರುಣಮಾಲೆಯನ್ನ ಹಾಕೊಂಡಿದ್ದಾನಂತೆ. ಯಾಕೆ ಹಾಕೊಂಡಿದ್ದಾನೆ ಅಂತ ಕೇಳಿದ್ರೆ ಪುರಂದರದಾಸರು ಹೇಳ್ತಾರೆ, ಇದೇ ಪುರಂದರದಾಸರು, ಇಂತಹ ಸ್ವಚ್ಛ ರತ್ನಗಳು, ಪ್ರಹ್ಲಾದನ ಅನ್ನುವಂತಹ ಸ್ವಚ್ಛ ರತ್ನಗಳು ಇನ್ ಎಷ್ಟಿದ್ದಾವೋ ಇಲ್ಲಿ ಅಂತ ನೋಡ್ಲಿಕ್ಕೆ ಭಗವಂತ ಆ ರೀತಿ ಮಾಡಿದ್ದಾನೆ, ನಾಟಕವನ್ನ ಮಾಡ್ತಾ ಇದ್ದಾನೆ. ಅಂತಹ ಭಗವಂತ ಕರುಣಮಾಲೆಯನ್ನು ರಚಿಸಿದ್ದಾನೆ. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಕರೆದರು. ಭಗವಂತನ ಈ ಅತ್ಯದ್ಭುತವಾದ ರೂಪವನ್ನು ನೋಡಿದಂತಹ ಎಲ್ಲ ದೇವಾನುದೇವತೆಗಳು ಪುಷ್ಪವೃಷ್ಟಿಯನ್ನ ಮಾಡಿದ್ದಾರೆ. ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತಿರಲು, ಅಜ ಅಂದ್ರೆ ಬ್ರಹ್ಮದೇವರು, ಬ್ರಹ್ಮದೇವರನ್ನ ಪಡೆದಿರುವಂತಹ ತಾಯಿಯಾಗಿರುವಂತಹ ಲಕ್ಷ್ಮೀದೇವಿ ತೊಡೆಯ ಮೇಲೆ ಬಂದು ಕೂತಿದ್ದಾಳೆ. ಅಮರ ಪತಿಯರೆಲ್ಲರೂ, ಎಲ್ಲ ಇಂದ್ರಾದಿ ದೇವತೆಗಳೆಲ್ಲರೂ ನೋಡಿ ಅಂಜಬೇಡೆಂದ ಭಯಪಟ್, ಅಂದ್ರೆ ಭಗವಂತನನ್ನ ನೋಡಿದ ರೂಪ ಅತ್ಯದ್ಭುತವಾದ ಭಯಂಕರವಾಗಿರುವಂತಹ ರೂಪ. ಲಕ್ಷ್ಮೀದೇವಿ ಮತ್ತು ಬ್ರಹ್ಮದೇವರು ಪ್ರಹ್ಲಾದನ ಮಹಿಮೆ ಜಗತ್ತಿಗೆ ಗೊತ್ತಾಗ್ಲಿ ಅಂತ ಹೇಳಿ ಆ ಪ್ರಹ್ಲಾದನನ್ನ ಮುಂದೆ ಕಟ್ಕಳಿಸಿದ್ದಾರೆ. ನೀನ್ ನಿನಗೋಸ್ಕರ ಬಂದಿರುವಂಥದ್ದಪ್ಪ, ಹಾಗಾಗಿ ನೀನು ಹೋಗು, ಭಕ್ತಿಯಿಂದ ಪ್ರಾರ್ಥನೆ ಮಾಡು ಅಂತ ಕೇಳಿದಾಗ, ದಾನವನ ಕೊಂದದ್ದಲ್ಲ ಕಾಣಿರೋ ನಮ್ಮ ಗಾನ ವಿನೋದಿ ತೊರವಿಯ narasimha, ಪ್ರಹ್ಲಾದನಂತ ರತ್ನಗಳು ಮತ್ತೆಷ್ಟಿವೆಯೋ ಎಂದು ನೋಡಲು ಕರುಳನ್ನ ಬಗೆದ. ಪುರಂದರದಾಸರು ಹೇಳಿರೋ ಮಾತು. ಅಂತಹ ಅತ್ಯದ್ಭುತವಾದ ರೂಪ ಯಾವಾಗ ಭಗವಂತ ಬಂದಿದ್ದಾನೋ ಅವನನ್ನ ಸ್ತೋತ್ರ ಮಾಡ್ತಾ ಇದ್ದಾನೆ. ನಿನ್ನ ಒಂದು ಅತ್ಯದ್ಭುತವಾದ ರೂಪವನ್ನ ನನಗೆ ತೋರಿಸ್ತಾ ಇದ್ದೀಯ ಭಗವಂತ. ಯಾವಾಗ ಪ್ರಹ್ಲಾದ ಸ್ತೋತ್ರವನ್ನ ಮಾಡಿದ್ದಾನೋ, ಚಿಕ್ಕ ಹುಡುಗ ನಾನು, ನನ್ನ ಒಂದು ಭಕ್ತಿಗೆ ಮೆಚ್ಚಿ ಅನುಗ್ರಹವನ್ನ ಮಾಡಿ ಬಂದಿದ್ದೀಯಾ. ಆ ಭಗವಂತ ಬಂದಿರುವಂಥದ್ದು ಭಕ್ತಿಗೆ. ಇಲ್ಲಿ ನಾವು ತಿಳಿಬೇಕಾಗಿರುವಂತಹ ಮುಖ್ಯವಾದ ಅಂಶ, ದೈತ್ಯ ಬಾಲಕನಾಗಿರುವಂತಹವನು ಪ್ರಹ್ಲಾದ. ಪ್ರಶ್ನೆಯನ್ನು ಮಾಡಿದ್ದಾನೆ ಪರೀಕ್ಷಿತ್ ರಾಜ. ದೈತ್ಯರ ಮೇಲೆ ಪಕ್ಷಪಾತ ಮಾಡ್ತಾನೆ ಭಗವಂತ. ಇಲ್ಲ, ಭಗವಂತ ಮಾಡೋದಿಲ್ಲ, ಅದನ್ನು ಸಾಧ್ಯ ಮಾಡಿ ತೋರಿಸ್ಲಿಕ್ಕೋಸ್ಕರವಾಗೇ ಬಂದಿರೋ ರೂಪ narasimha ರೂಪ.
ದೈತ್ಯ ಬಾಲಕನಾಗಿದ್ದರೂ ಸಹಿತ ನಾನು ಅನುಗ್ರಹ ಮಾಡ್ತೀನಿ. ಇವನ ಮೊಮ್ಮಗನಾಗಿರುವಂತಹ ಬಲಿ, ಅವನ ಮೇಲೂ ಅನುಗ್ರಹ ಮಾಡ್ಲಿಕ್ಕೆ ವಾಮನ ರೂಪಿಯಾಗಿ ಬಂದ ಭಗವಂತ. ಭಗವಂತನಿಗೆ ಬೇಕಾಗಿರೋದು ವರ್ಣ ಅಲ್ಲ. ನೀವು ಬಹಳ ಬೆಳ್ಳಗಿದ್ದೀರೋ, ನೀವು ಬಹಳ ಕರ್ರಗಿದ್ದೀರೋ, ಅಥವಾ ಬಹಳ ಶ್ರೀಮಂತರೋ ಅಥವಾ ಬಡವರೋ, ಇವ್ಯಾವೂ ದೇವರಿಗೆ ಬೇಕಾಗಿಲ್ಲ. ಭಗವಂತನಿಗೆ ಬೇಕಾಗಿರುವಂಥದ್ದು ಭಕ್ತಿ. ಆ ಭಕ್ತಿಯನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ ಭಗವಂತ. ಭಕ್ತಿಯಿಂದ ಸ್ತೋತ್ರ ಮಾಡಿದ್ದಾನೆ. ಸ್ತೋತ್ರ ಮಾಡಿದಂತಹ ಸಂದರ್ಭದಲ್ಲಿ ಪ್ರಹ್ಲಾದರಾಜರನ್ನ ಭಗವಂತ ಕೇಳ್ತಾನೆ, ನಿನಗೇನ್ ಬೇಕು ಕರ ಕೇಳು. ಆಗ ಪ್ರಹ್ಲಾದರಾಜರು ಹೇಳಿದ್ರು, ನನಗೆ ವರ ಕೇಳಬೇಕು ಅನ್ನುವಂತಹ ಬುದ್ಧಿ ಇದೆ ಅಲ್ಲ, ಅದೇ ನನಗೆ ಬರಬಾರದು, ಅಂತಹ ವರ ಕೊಡು. ನೋಡಿ ಪ್ರಹ್ಲಾದರಾಜರ ವ್ಯಕ್ತಿತ್ವ. ನಮ್ದೇನಾದ್ರೂ ನಮಗೇನಾದ್ರೂ ದೇವ್ರು ಕೇಳಿದ್ರೆ ಬಂದು ಒಂದು ಲಿಸ್ಟ್ ತಗೊಂಡು ಹೋಗ್ತಿದ್ವಿ. ದೇವರೇ ಇವತ್ತು ನಾವು ಲಿಸ್ಟ್ ತಗೊಂಡ್ಬಂದಿಲ್ಲ, ನಾಳೆ ಬಾಪ ನಾವೆಲ್ಲ ಲಿಸ್ಟ್ ಕೊಡ್ತೀವಿ ನಿನಗೆ. ಪ್ರಹ್ಲಾದರಾಜರನ್ನ ನೋಡಿ ನಾವು ಕಲ್ತ್ಕೊಳ್ಳಬೇಕು. ಕೇಳಬೇಕು ಅನ್ನುವಂತಹ ಬುದ್ಧಿನೇ ನನಗೆ ಬರಬಾರದು, ಹಾಗೆ ನನಗೆ ಅನುಗ್ರಹವನ್ನ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಆಗ ಭಗವಂತ ಅಂದ, ಇಲ್ಲಪ್ಪ, ಅವಶ್ಯವಾಗಿ ನಿನಗೆ ವರ ಕೊಡ್ಲಿಕ್ಕೆ ಬಂದಿರುವಂಥದ್ದು ಕೇಳಲೇಬೇಕು. ಆಗ ಹೇಳಿದ್ರು, ನವವಿಧವಾದ ಭಕ್ತಿಯನ್ನ ಕೊಡು, ನಿನಗೆ ಕೊಡ್ಲೇಬೇಕು ಅಂತ ಇದ್ರೆ ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ, ನವವಿಧವಾದ ಭಕ್ತಿಯನ್ನ ಕೊಡು. ಆ ಭಕ್ತಿಯದಂತ ಹೇಳೋ ಬಂದಿನಪ್ಪ ನಾನು ಅಂತ ಭಗವಂತ. ಆ ನಿನ್ನಲ್ಲಿ ಭಕ್ತಿ ಇರೋದಕ್ಕೆ ನಾನು ಬಂದಿರುವಂಥದ್ದು, ಅದನ್ನು ಬಿಟ್ಟು ಕೇಳು ಅಂದ. ಇವರು ಸುಮ್ಮನೆ ನಿಂತ್ಕೊಂಡ್ರು, ಪ್ರಹ್ಲಾದರಾಜರು ಏನೂ ಕೇಳಲಿಲ್ಲ. ಆಗ ಭಗವಂತ ಹೇಳ್ದ, ಕೇಳು ಏನಾದ್ರೂ ವರವನ್ನ. ಆಗ ಪ್ರಹ್ಲಾದರಾಜರು ನೋಡಿ, ಎಂಥ ದಯಾ ಹೃದಯ, ಸಜ್ಜನ ಹೃದಯ, ಆ ರೀತಿ ದಯಾದಿಂದ ಕೂಡಿರುವಂಥದ್ದು. ತನ್ನ ತಂದೆಯನ್ನ ಉದ್ಧಾರ ಮಾಡಬೇಕು ಅಂತ ಕೇಳ್ಕೊಂಡ ಪ್ರಹ್ಲಾದರಾಜ. ಇಷ್ಟೆಲ್ಲ ಭಗವಂತನನ್ನ ನಿಂದನೆ ಮಾಡಿದ್ದಕ್ಕೆ ಎಲ್ಲೋ ಹೋಗಿ ಬೀಳಬೇಕಾಗಿತ್ತು ಹಿರಣ್ಯಕಶಿಪು. ಆದರೆ ಪ್ರಹ್ಲಾದರಾಜ ಕೇಳಿಕೊಂಡಿದ್ದಕ್ಕೆ ಭಗವಂತ ಅಂದ, ನಿನ್ನಂಥ ಮಗ ಹುಟ್ಟಿದ ಮೇಲೆ ನಿಮ್ಮಪ್ಪ ಹೆಂಗೆ ದುರ್ಗತಿ ಕಾಣ್ತಾನೆ, ಸದ್ಗತಿಯನ್ನ ಅವಶ್ಯವಾಗಿ ಕಾಣ್ತಾನೆ. ಭಗವಂತ ವರವನ್ನು ಕೊಟ್ಟಿದ್ದಾನೆ ನರಸಿಂಹದೇವರು. ಇದಾದ ಮೇಲೆ ಇನ್ನೊಂದು ವರವನ್ನು ಕೊಡ್ತೀನಿ ನಿನಗೆ, ಯಾರಿಗೂ ಹಿಂದೆ ಕೊಟ್ಟಿಲ್ಲ ಇಂತಹ ವರ, ಅಂತಹ ವರವನ್ನು ಕೊಡ್ತೀನಿ ಅಂತ ಹೇಳಿ ನರಸಿಂಹದೇವರು ಪ್ರಹ್ಲಾದರಾಜರಿಗೆ ಕೊಟ್ಟಿರುವಂತಹ ವರ, ನೀನು ಎಷ್ಟು ಸಾರೆ ಭೂಮಿಯಲ್ಲಿ ಅವತಾರವನ್ನ ಮಾಡ್ತೀಯೋ ಅಷ್ಟು ಸಾರೆ ನೀನು ರಾಜನಾಗು ಅಂತ ಹೇಳಿ ಪ್ರಹ್ಲಾದರಾಜರಿಗೆ ಕೊಟ್ಟಿರುವಂತಹ ವರ. ಹಾಗಾಗಿ ಪ್ರಹ್ಲಾದ ರಾಜರು ಮೊದಲನೇ ಅವತಾರ, ಎರಡನೇದ್ದು ಬಾಹ್ಲೀಕ ರಾಜರು, ಅಂದ್ರೆ ಎರಡನೇದಾಗಿ ಬಾಹ್ಲೀಕ ರಾಜರಾಗಿ ಅವತಾರ ಮಾಡಿದ್ದಾರೆ. ಮೂರನೇದಾಗಿ ವ್ಯಾಸ ರಾಜರು ಅಂತ ಅನಿಸ್ಕೊಂಡ್ರು. ನಾಲ್ಕನೇದಾಗಿ ರಾಜಾದಿರಾಜ ಗುರು ಸಾರ್ವಭೌಮರು ಅಂತ ಅನಿಸ್ಕೊಂಡಿದ್ದಾರೆ ರಾಘವೇಂದ್ರ ಪ್ರಭುಗಳು, ರಾಘವೇಂದ್ರ ಸ್ವಾಮಿಗಳಾಗಿ. ಹೀಗೆ ಅದು ನರಸಿಂಹದೇವರು ಪ್ರಹ್ಲಾದರಾಜರಿಗೆ ಕೊಟ್ಟಿರುವಂತಹ ಅತ್ಯದ್ಭುತವಾದ ಒಂದು ವರ.
ಅದಕ್ಕೆ ಪುರಂದರದಾಸರು ಕೊನೆಗೆ ಹೇಳ್ತಾರೆ, ಲಕ್ಷ್ಮೀನಾರಸಿಂಹ ಚರಿತೆಯ ಉದಯಕಾಲ ಪಠಿಸುವಂತ ನರರಿಗೆಲ್ಲ ಪುತ್ರ ಸಂತಾನಗಳ ನಿತ್ತು ಮತ್ತೆ ಬೇಡಿದಂಗೆ ಕೊಟ್ಟು ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರಾಯ. ಹೀಗೆ ಸಪ್ತಮ ಸ್ಕಂದದಲ್ಲಿ ಬರುವಂತಹ ನರಸಿಂಹದೇವರ ಅತ್ಯದ್ಭುತವಾದ ಚರಿತ್ರೆಯ ವಿವರಣೆಯನ್ನ ಸಾಮಾನ್ಯರ ಮಟ್ಟಿಗೆ ತಿಳಿಯೋ ಹಾಗೆ ಪುರಂದರದಾಸರು ಭಾಗವತ narasimha ಪುರಾಣದ ಅಂತರ್ಗತವಾಗಿರುವಂತಹ ನರಸಿಂಹದೇವರ ಚರಿತ್ರೆಯನ್ನ ನಾವು ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಅಂತಹ ನರಸಿಂಹದೇವರು ವಿಶೇಷವಾಗಿ ಎಲ್ಲರ ಮೇಲೆ ಅನುಗ್ರಹವನ್ನು ಮಾಡಲಿ.